ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ನಾನಿವತ್ತು ಹೊರಟಿದ್ದೇನೆ ಶೃಂಗೇರಿಗೆ, ಶೃಂಗೇರಿ ಶಾರದಾಂಬೆಯ ದರ್ಶನಕ್ಕೆ. ಆಗುಂಬೆ ಘಾಟಿಯಲ್ಲಿ ಒಳ್ಳೆ ವ್ಯೂಸ್ ಎಲ್ಲ ಸಿಕ್ಕಿತು. ಇನ್ನೇನು ಆಗುಂಬೆ ಘಾಟಿ ಹತ್ತುವಾಗನೇ ಸಿಗುವ ಗಣೇಶ್ ಗ್ರ್ಯಾಂಡ್ ಹೋಟ್ಲಲ್ಲಿ ಸರಿಯಾಗಿ ಇಡ್ಲಿಯನ್ನು ತಿಂದು ಇವಾಗ ದೇವಸ್ಥಾನಕ್ಕೆ ಬಂದಿದ್ದೇನೆ. ಇಲ್ಲಿ ಸಿಕ್ಕಾಪಟ್ಟೆ ಬಿಸಿಲು, ಮಲೆನಾಡಲ್ಲಿ ಕೂಡ, ನಮ್ಮ ಉಡುಪಿಯಲ್ಲೇ ಅಷ್ಟೇ, ಇಲ್ಲಿ ಕೂಡ ಸಿಕ್ಕಾಪಟ್ಟೆ ಬಿಸಿಲಿದೆ. ಬಂದ ಕೂಡಲೇ ಕೈಕಾಲು ತೊಳ್ಕೊಂಡು ಸ್ವಚ್ಛದಿಂದ, ಶುಚಿ ಅಲ್ಲ ಸ್ವಚ್ಛಗೊಂಡು ಇಲ್ಲಿ ಹೋಗುವಾಗನೇ ಆನೆ ಎರಡು ಎಂಟ್ರೆನ್ಸಲ್ಲಿತ್ತು. ಆಮೇಲೆ ಆಶೀರ್ವಾದ ತಗೊಂಡ್ರಾಯ್ತು, ಮೊದಲು ದೇವರ ದರ್ಶನ ಮಾಡ್ಕೊಂಡು ಬರುವ ಅಂತೇಳಿ ದೇವರ ಸನ್ನಿಧಿ ಹತ್ರ ಬಂದು ಇಲ್ಲಿ ನೋಡಿ ಬಳೆ ಎಲ್ಲ ಹಾಕಿ ಒಳ್ಳೆ ಅಲಂಕಾರ ಮಾಡಿದ್ದಾರೆ. ಜನ ಕೂಡ ಇದ್ದಾರೆ 11 ಗಂಟೆ ಹೊತ್ತಿಗೆನೆ. ಈಗೆಲ್ಲ ಎಕ್ಸಾಮ್ ಎಲ್ಲ ಆಗಿತ್ತಲ್ಲ, ಮಕ್ಕಳಿಗೆಲ್ಲ ರಜೆ ಇರಬೇಕು, ಎಲ್ಲರಿಗೂ ಎಕ್ಸಾಮ್ ಆಗಿಲ್ಲ. ನೋಡಿ ಇಲ್ಲಿ ಒಳ್ಳೆ ಮೀನುಗಳು ಕೂಡ ಇವತ್ತು ಸೈಡಿಗೆ ಬಂದಿತ್ತು. ಮಂಡಕ್ಕಿಯನ್ನು ತಿನ್ನುವುದಿಲ್ಲ, ಅದೀಗ ಟೋಸ್ಟ್ ಉಂಟಲ್ಲ ಅದನ್ನು ಮಾತ್ರ ತಿನ್ನೋದು. ಹಾಗಾಗಿ ಶೃಂಗೇರಿ ಹೋಗುವವರು ಆದಷ್ಟು ಮಂಡಕ್ಕಿಯನ್ನು ತಗೊಂಡು ಹೋಗಬೇಡಿ, ಟೋಸ್ಟ್ ಸಿಗ್ತದೆ ಅಲ್ಲಿ ಅಂಗಡಿಯಲ್ಲಿ, ಅದನ್ನು ತಗೊಳ್ಳಿ. ಅದನ್ನು ಚೆನ್ನಾಗಿ ತಿಂತದೆ ಈ ಮೀನುಗಳು. ತುಂಬ ಮೀನುಗಳು ಬಂದಿತ್ತು. ಮತ್ತೊಂದು ಹೇಳಿದರೆ ಈಗ ನೀರಿಗೆ ಇಳಿಲಿಕ್ಕೆ ಇಲ್ಲ, ಅಲ್ಲಿ ಅಡ್ಡ ಹಾಕಿದ್ದಾರೆ. ನೀರಿಗೆ ಇಳಿದು ನೀವು ಕೈಕಾಲು ಮುಖ ತೊಳ್ಕೊಳ್ಳಿಕ್ಕೆಲ್ಲ ಆಗುವುದಿಲ್ಲ. ಆದರೆ ಇದೊಂದು ಸೇಫ್ಟಿ ಒಳ್ಳೆಯದಾಯಿತು, ಇಲ್ಲದಿದ್ದರೆ ಮಳೆಗಾಲದಲ್ಲೆಲ್ಲ ತುಂಬ ಜಾರ್ತಿತ್ತು. ಒಳ್ಳೇದು ಮಾಡಿದ್ದಾರೆ. ನಾನು ಲಾಸ್ಟ್ ಟೈಮ್ ಹೋಗುವಾಗ ನಾನೊಂದು ಹೋಗಿ ಒಂದು ವರ್ಷ ಆಯಿತು ಶೃಂಗೇರಿಗೆ, ಬಟ್ ಈ ಸಾರಿ ಒಳ್ಳೇದು ಮಾಡಿದ್ದಾರೆ. ನೋಡಿ ಈ ರೀತಿ ಎಲ್ಲ ಸೇಫ್ಟಿ ಅಡ್ಡ ಹಾಕಿದ್ದಾರೆ, ನೀರಿಗೆ ಯಾರು ಕೂಡ ಇಳಿಬಾರ್ದು ಅಂತ ಹೇಳಿಕೊಂಡು. ಆಮೇಲೆ ಈ ಬಿರು ಬಿಸಿಲಿನಲ್ಲಿ ಪುನಃ ನಾವು ವಾಪಸ್ ಬಂದೆವು. ವಾಪಸ್ ಬಂದು ಸ್ವಲ್ಪ ಪರ್ಚೇಸಿಂಗ್ ಮಾಡಿದೆವು. ಪರ್ಚೇಸಿಂಗ್ ಏನಿಲ್ಲ, ಬಾಯಾರಿಕೆ ಆಗ್ತಿತ್ತು ಜೋರು. ಅದೇ ರೀತಿ ಜ್ಯೂಸ್ ಎಲ್ಲ ತಗೊಂಡು ಸ್ವಲ್ಪ ಫೋಟೋಸ್ ಗಿಟೋಸ್ ಎಲ್ಲ ತಗೊಂಡು ಆಮೇಲೆ ಈಗ ನಾನು ಇಲ್ಲಿಂದ ಹೊರಡ್ತಿದ್ದೇನೆ ಒಂದು ಸ್ಪೆಷಲ್ ಪ್ಲೇಸಿಗೆ. ನಾನು ಇಲ್ಲಿ ತನಕ ಹೋಗದ ಪ್ಲೇಸ್ ಜೋಗಿಗುಂಡಿ ಅಂತ. ಶೃಂಗೇರಿಯಿಂದ ಪುನಃ ನಾವು ಆಗುಂಬೆಗೆ ರಿಟರ್ನ್ ಹೊರಟೆವು. ಆಗುಂಬೆಯಿಂದ ಅದು ಸ್ವಲ್ಪನೇ ದೂರದಲ್ಲಿದೆ. ನಾನು ಇಲ್ಲಿ ತನಕ ನೋಡಲಿಲ್ಲ ಜೋಗಿನಗುಂಡಿ, ಬಟ್ ಇವಾಗ ಬೇಸಿಗೆ ಅದರಿಂದಾಗಿ ನೀರೇನು ಅಷ್ಟು ಇರುವುದಿಲ್ಲ. ಆದರೆ ನೀರು ಇದ್ದದ್ರಲ್ಲೇ ಗಮ್ಮತ್ತು ಮಾಡುವ ಅಂತ ಹೇಳಿ ಬಂದಿದ್ದೇವೆ. ಮತ್ತೊಂದು, ಅಲ್ಲಿ ನೀವು ಯಾವುದೇ ರೀತಿಯ ಪ್ಲಾಸ್ಟಿಕ್ ತಗೊಂಡು ಹೋಗುವಾಗಿಲ್ಲ. ತಗೊಂಡೋದ್ರೆ ಹಾಗೆ ನೀವು ಬರುವಾಗ ನಿಮ್ಮ ಜೊತೆ ನೀವು ಯೂಸ್ ಮಾಡಿದ ಎಲ್ಲ ಗಲೀಜುಗಳನ್ನು ಕೂಡ ತಗೊಂಡು ಬರಬೇಕು. ಅಂದರೆ ಪ್ಲಾಸ್ಟಿಕ್ಗಳನ್ನು ಅಲ್ಲಲ್ಲಿ ಥ್ರೋ ಮಾಡಿ ಬರಬಾರ್ದು. ಯಾಕೆ ಹೇಳಿದರೆ ನೇಚರನ್ನು ಯಾವಾಗಲೂ ಕೂಡ ಕ್ಲೀನಾಗಿಡಬೇಕು. ನೋಡಿ ಇದೇ ಜೋಗಿನ ಗುಂಡಿ, ತುಂಬ ಚೆನ್ನಾಗಿದೆ. ತುಂಬ ಒಂಥರ ಈಗ ಹೀಗಿದೆ ಅಲ್ಲ, ಮಳೆಗಾಲದಲ್ಲಿ ಹೇಗಿರುತ್ತೆ ಅಂದರೆ ಅಬ್ಬಾ ಹೇಳೋದು ಬೇಡ, ಅಷ್ಟು ಡೇಂಜರಸ್ ಪ್ಲೇಸ್ ಇದು ಮಳೆಗಾಲದಲ್ಲಿ.
ಬಟ್ ಇಲ್ಲಿ ನೀರಿಲ್ಲ ಫ್ರೆಂಡ್ಸ್,
ಬಟ್ ಇವಾಗ ಬೇಸಿಗೆಗಾಲದಲ್ಲಿ ಪರವಾಗಿಲ್ಲ, ನೀರೇನು ಜಾಸ್ತಿ ಇರುವುದಿಲ್ಲ.
ಬೇಡ.
ಹಾಗಾಗಿ ನೀವು ನೀರಿಗೆ ಇಳಿಬಹುದು, ಮಧ್ಯ ತನಕ ಹೋಗ್ಲಿಕ್ಕಿಲ್ಲ. ಜೋಗಿನ ಗುಂಡಿ ಅಂತಾರೆ, ಅಲ್ಲಿ ದೊಡ್ಡ ಡೀಪ್ ಇದೆ.
ಕೋಲ್ಡ್ ನೀರಿರ್ತದೆ. ಕಾಡು ಇಲ್ಲಿ ನೋಡಿ, ಒಬ್ಬೊಬ್ಬರೇ ಬರುವಾಗಿಲ್ಲ. ಕಾಡು, ತುಂಬ ಕಾಡು, ತಂಪು ನೀರು, ಒಳ್ಳೆ ಸ್ನಾನ ಆಯಿತು. ಡ್ರೆಸ್ಸಿಂಗ್ ಎಲ್ಲ ಚೇಂಜ್ ಮಾಡಲಿಕ್ಕೆ ವ್ಯವಸ್ಥೆ ಇಲ್ಲ. ಜೋಗಿಗುಂಡಿಗೆ ಎಂಟ್ರೆನ್ಸ್ ಫೀಸ್ ಇದೆ ಆಯಿತಾ, 100 ರೂಪಾಯಿ ಅಂತಾರೆ. ಆದರೆ ನೀವು ತುಂಬ ಮಂದಿ ಇದ್ದರೆ 50 ರೂಪಾಯಿ ಚಾರ್ಜ್ ಮಾಡ್ತಾರೆ ಪರ್ ಹೆಡ್. ಹಾಗೆ ಒಮ್ಮೆ ಹೋಗ್ಬೋದು, ಒಳ್ಳೆ ಪ್ಲೇಸ್ ಇದು. ಮಳೆಗಾಲದಲ್ಲಿ ಬಿಡುವುದಿಲ್ಲ ಮಾತ್ರ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗುವ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿಯ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.